ನನ್ನೆಲ್ಲ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯ ಹಾಗೂ ವಿನಾಯಕ ಚತುರ್ಥಿಯ ಶುಭಾಶಯಗಳು. ಸೊ ಇವತ್ತು ತುಂಬ ದಿನಗಳ ನಂತರ ನಾನೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ಏಕೆಂತಂದರೆ ನಾವು ಮಳೆಗಾಲದಲ್ಲಿ ಆಲ್ಮೋಸ್ಟ್ ಅಲ್ಲಿ ಯಾವುದೇ ಥರದ ಅತಿ ಹೆಚ್ಚಾದ ಬೆಳೆಗಳನ್ನು ಬೆಳೆಯೋದಿಲ್ಲ. ಮನೆಗೆ ಬೇಕಾದಷ್ಟು ಭತ್ತ ಬಿಟ್ಟರೆ ನಮ್ಮ ಅಡಿಕೆ ತೋಟದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಸೊ ಕಾಲ ಕಳಿತೀವಿ. ಇನ್ನು ಯಾವುದೇ ರೀತಿ ಪರ್ಯಾಯ ಬೆಳೆಗೆ ನಾವು ಕೈ ಹಾಕೋದಿಲ್ಲ. ಹಾಗಾಗಿ ವಿಡಿಯೋಗಳು ಆದಷ್ಟು ಈ ಮಳೆಗಾಲದಲ್ಲಿ ಕಡಿಮೆ ಆಗ್ತಾಯಿದ್ದೀವಿ. ದಯವಿಟ್ಟು ಅದರ ಬಗ್ಗೆ ಕ್ಷಮೆ ಇರಲಿ. ನಿಮ್ಗೆ ಏನಾದರೂ ಸ್ಪೆಷಲ್ಲಾಗಿ ವಿಡಿಯೋಗಳು ಬೇಕು, ಯಾವ್ದಾದ್ರು ಒಂದು ಬೆಳೆ ಪರ್ಟಿಕ್ಯುಲರಾಗಿ ಅದರದ್ದು ಇನ್ಫಾರ್ಮೇಷನ್ ಬೇಕು ಅಂತಂದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಾನು ತಿಳಿದಂಥ ರೈತರು, ಅದರಲ್ಲೂ ಸೀನಿಯರ್ಗಳು ಯಾರ್ಯಾರು ಇರ್ತಾರೋ ಅವ್ರ ಹತ್ರ ನಾನು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಸೊ ನಿಮಗೆ ಅದನ್ನು ಪ್ರೊವೈಡ್ ಮಾಡೋಕ್ಕೆ ಆದಷ್ಟು ಪ್ರಯತ್ನಗಳನ್ನ ಪಡ್ತಾನೆ ಇರ್ತೀನಿ. ಸೊ ನಿಮಗೆ ನನ್ನ ಕಡೆಯಿಂದ ಏನೇ ಹೆಲ್ಪ್ ಬೇಕಿದ್ದರೂ ಕೃಷಿ ಏತರ ಉಪಯೋಗಗಳಿಗೆ ನನ್ನನ್ನು ದಯವಿಟ್ಟು ಬಳಸ್ಕೊಳ್ಳಿ. ಹಾಗೆ ಇವತ್ತೇನಪ್ಪ ನಾನು ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ನಾನು ಮನೆಗೆ ಅಂತ ಬೆಳೆದಂಥ ಬೆಳೆಗೆ ಅತಿ ಹೆಚ್ಚಾಗಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸಬಾರ್ದು ಅನ್ನೋ ಒಂದು ಇಂಟೆನ್ಷನ್ನಿಂದ ಬೆಳೆದಂಥ ಬೆಳೆ ಇದು. ಬಟ್ ನೀವು ನೋಡ್ಬೋದು, ನಮ್ಮ ಅಕ್ಕಪಕ್ಕದಲ್ಲಿ ಬೆಳೆದಂಥ ಬೆಳೆಗಳೆಲ್ಲವೂ ಬಹಳ ಸಮೃದ್ಧಿಯಾಗಿ ಬಂದಿದೆ. ಬಟ್ ನಾನು ಇದುವರೆಗೂ ಹಾಕಿರೋಂಥದ್ದು ಬರೀ 25 kg ರಸಗೊಬ್ಬರ ಅಷ್ಟೇ. ನೆಟ್ಟು ಆಗಲೇ 1 ಮಂತ್ ಆಗ್ತಾ ಬಂದಿದೆ. ಸೊ ಈಗಿದ್ದಾಗ ಇದಕ್ಕೆ ಒಂದು ರೋಗ ಈಗ ಅಟ್ಯಾಕ್ ಆಗಿದೆ. ಅದೇನಪ್ಪ ಅಂತಂದರೆ ಬಿಳೆ ಚಿಕ್ಕಿ ರೋಗ ಅಂತ ಏನೋ ಕರೀತಾರಂತೆ ಅದನ್ನು. ಅದರ ಇನ್ಫಾರ್ಮೇಷನ್ ಅಷ್ಟು ನನಗೆ ಗೊತ್ತಿಲ್ಲ. ಅದರ ಹೆಸರು ಸುಮಾರು ಹೆಸರುಗಳಿಂದ ಕರೀತಾರೆ, ಒಂದೊಂದು ಭಾಗದ ರೈತರು ಒಂದೊಂದು ಥರ ಕರೀತಾರೆ. ಸೊ ಇದನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ ಏನು ಮಾಡೋದು ಅಂತ ನಾವು ಸೀನಿಯರ್ಸ್ ಯಾರ್ಯಾರು ಇದ್ದಾರೋ ಅವ್ರ ಹತ್ರ ನಿನ್ನೆ ಈ ಎಲೆಗಳನ್ನು ತಗೊಂಡೋಗಿ ನೋಡಿ, ಇಲ್ಲಿ ಎಲೆ ಸುಟ್ಟಂತಾಗಿ ಅದರಲ್ಲಿ ಯಾವುದೇ ರೀತಿಯ ಹಸಿರು ಅಂಶನೇ ಇಲ್ದರಂತೆ ತಿಂದಾಗಿದೆ. ಇನ್ನು ಕೆಲವೊಂದು ಎಲೆಗಳನ್ನು ಅವು ಕಟ್ ಮಾಡಿ ಸಹ ಹಾಕಿದೆ. ಸೊ ಈ ಥರ ಆದ ಕಾರಣ ಇದನ್ನು ಏನು ಮಾಡಬೇಕು ಅಂತೇಳಿ ಕೇಳಿದಾಗ ನಮ್ಮ ರೈತರು ಹೇಳಿದಂಥದ್ದು ರೇವಾ ಅಂತ ಒಂದು ಟಾಟಾ ಪ್ರಾಡಕ್ಟ್ ಕೆಮಿಕಲ್ ಸಿಗುತ್ತೆ. ಸೊ ಅದನ್ನು ತಂದು ನೀವು ಸ್ಪ್ರೇ ಮಾಡಿದ್ರಿ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಅದು ರಿಕವರ್ ಆಗೋಗುತ್ತೆ, ಏನು ತೊಂದರೆ ಇಲ್ಲ ನಿಮಗೆ ಅಂತೇಳಿ ಹೇಳಿದ್ರು. ಸೊ ನಾನು ಸಹ ರೇವಾನ ಹೆಸರನ್ನ ಮೈಂಡಲ್ಲಿ ಇಟ್ಕೊಂಡು ಸೀದಾ ಹೋಗಿ ಕೆಮಿಕಲ್ ಅಂಗಡಿಲಿ ಕೇಳಿದೆ, ನನಗೆ ರೇವಾ ಬೇಕು ಅಂತೇಳಿ. ಸೊ ಅವರು ಅಲ್ಲೊಂದು ಹೊಸ ರೀತಿಯ ಇನ್ಫಾರ್ಮೇಷನ್ ಕೊಟ್ಟರು. ನಿಮಗೆ ರೇವಾ ಯೂಸ್ ಮಾಡೋದ್ರಿಂದ ಒಳ್ಳೆ ಸಕ್ಸಸ್ಫುಲ್ ರಿಸಲ್ಟ್ ಇದೆ, ಇಲ್ಲ ಅಂತ ನಾನು ಹೇಳೋಕ್ಕಲ್ಲ. ಬಟ್ ಅದಕ್ಕಿಂತ ಒಂದು ಹೊಸ ಒಂದು ಪ್ರಾಡಕ್ಟ್ ಇದೆ ಮಾರ್ಕೆಟಲ್ಲಿ, ಸೊ ದಯವಿಟ್ಟು ಅದನ್ನು ಯೂಸ್ ಮಾಡಿ ನೋಡಿ ಅಂತೇಳಿ ಒಂದು ಹೊಸ ಪ್ರಾಡಕ್ಟ್ನ ಕೊಟ್ಟಿದ್ದಾರೆ. ಸೊ ಅದನ್ನು ತೋರ್ಸೋಕೆ ಮುಂಚೆ ನೋಡಿ ಇಲ್ಲಿ ಗಿಡಗಳು ಇನ್ಯಾವ ಮಟ್ಟಿಗೆ ಹಾಳಾಗಿದೆ ಅಂತೇಳಿ. ಸೊ ಹೀಗಿದ್ದಾಗ ನಾವು ಕೆಮಿಕಲ್ ಹತ್ರ ಹೋಗಲೇಬೇಕಾಗತ್ತೆ. ಬಟ್ ನ್ಯಾಚುರಲಿ ಮಾಡಬೇಕು ಅಂತಂದರೆ ಅದಕ್ಕೂ ವಿಧಾನಗಳಿದ್ದಾವೆ, ಬಟ್ ಅದು ರಿಕವರ್ ಆಗೋಂಥದ್ದು ಸ್ವಲ್ಪ ಸ್ಲೋ ಆದ ಕಾರಣ ನಾವು ಕೆಮಿಕಲಿಗೆ ಹೋಗ್ತಾಯಿದ್ದೀವಿ. ಸೊ ಇದು ದೇವಶಕ್ತಿ ಅಂತ ನೀವು ನೋಡ್ತಾ ಇರ್ಬೋದು ಈ ಔಷಧಿ. ಇದನ್ನೇ ಅವ್ರು ಪ್ರಿಫರ್ ಮಾಡಿದ್ದು. ಏನಕ್ಕೆ ಇದು ದೇವಶಕ್ತಿ ರೇವಾ ಔಷಧಿಗಿಂತ ಬೆಟರ್ ಅಂತಂದರೆ, ದಯವಿಟ್ಟು ಈ ವಿಡಿಯೋದಲ್ಲಿ ಇನ್ನೊಂದು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ನಾನು ಯಾವುದೇ ರೀತಿಯ ಪ್ರಾಡಕ್ಟ್ಗಳನ್ನು ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ, ಹಾಗೆ ಪ್ರಮೋಟ್ ಮಾಡೋಕ್ಕೂ ಸಹ ನಮಗೆ ಇಂಟೆನ್ಷನ್ ಇಲ್ಲ. ಸೊ ಹೇಳ್ತಿರೋದಿಷ್ಟೇ, ರೈತರಿಗೆ ಯಾವುದು ಬೆಸ್ಟಾಗಿ ಸಿಗುತ್ತೋ ಅದನ್ನು ಪ್ರೊವೈಡ್ ಮಾಡೋಂಥದ್ದು ನಮ್ಮ ಉದ್ದೇಶ ಆಗಿರುತ್ತೆ. ಯಾವುದೇ ಕಂಪ್ನಿಗಳಿಂದ ಯಾವುದೇ ರೀತಿಯ ಹಣ ಆಗಲಿ ಮತ್ತೊಂದಾಗಲಿ ನಾವು ಪಡಿತಾ ಇಲ್ಲ. ಸೊ ನಮ್ಮ ರೈತರ ಪರವಾಗಿ ಮಾತ್ರ ನಾವು ಕೆಲಸ ಮಾಡ್ತಿರೋದು. ಸೊ ಆದ ಕಾರಣ ಹೇಳ್ತಾ ಇದ್ದೀನಿ. ಸೊ ಅವ್ರು ಏನಕ್ಕೆ ಇದನ್ನು ಬೆಟರ್ ಅಂತ ಹೇಳಿದ್ರು ಅಂತಂದರೆ, ಇದರಲ್ಲಿ ಒಂದು ಕಂಟೆಂಟ್ ಇದೆ, ಕೆಮಿಕಲ್ ಕಂಟೆಂಟ್. ಸೊ ಅದು ಒಂದೇ ನಿಮಿಷ, ಇಲ್ಲಿ ನೋಡಿ, ಇಲ್ಲೇನಿದೆಯಲ್ಲ ಲ್ಯಾಂಬ್ಡಾ ಕ್ಲಿಥೋರಿನ್ ಅಂತ. ಸೊ ಇದು ಈ ಪರ್ಟಿಕ್ಯುಲರ್ ದೇವ ಶಕ್ತಿ ಅನ್ನೋ ಈ ಪ್ರಾಡಕ್ಟಲ್ಲಿ 5% ಯೂಸ್ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ 5% EC. So ಇದನ್ನು ಕಂಪೇರ್ ಮಾಡಿದ್ರೆ ನಾವು ರೇವಾ ಜೊತೆ ಅದರಲ್ಲಿ 2.5% ಯೂಸ್ ಮಾಡಿದ್ದಾರೆ. ಮತ್ತು ಇದ್ರ ಕಾಸ್ಟ್ ಅರೌಂಡ್ ಎಷ್ಟಿದೆ, 190 ರುಪೀಸ್ ಇದೆ. ಬಟ್ ನನಗಿದನ್ನು ಕೇವಲ ಅವರು 130 ರುಪೀಸಿಗೆ ಕೊಟ್ಟರು. ಯಾಕೆಂದರೆ ನ್ಯೂ ಪ್ರಾಡಕ್ಟ್ ಅನ್ನೋದ್ರಿಂದ ಮಾರ್ಕೆಟಿಂಗಿಗೋಸ್ಕರ 130 ರುಪೀಸಿಗೆ ಕೊಟ್ಟಿದ್ದಾರೆ. ಅಲ್ಲಿಗೆ ಅಪ್ ಟು ನನಗೆ ಒಂದು 60 ರುಪೀಸ್ ಉಳ್ದಂಗೆ ಆಯಿತು. ಸೊ ಕಾಸ್ಟು ಸಹ ಕಮ್ಮಿ, ಪ್ಲಸ್ ಕಂಟೆಂಟು ಸಹ ಜಾಸ್ತಿ ಇದೆ. ಸೊ ಹಾಗಾಗಿ ಇದು ಒಳ್ಳೆ ಕೆಲಸ ಮಾಡುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ತಂದು ಹೊಡೆದಿದ್ದೀನಿ. ಬಟ್ ಇನ್ನು 2-3 ಡೇಸ್ ಆದಮೇಲೆ ಏನು ರಿಕವರ್ ಆಗುತ್ತೆ ಅನ್ನೋದನ್ನು ಸಹ ನಿಮಗೆ ವಿಡಿಯೋ ಮಾಡಾಕ್ತೀನಿ. ಬಟ್ ನಾನು ಹೊಡೆದೀಗಾಗಲೇ 2 ಡೇಸ್ ಆಗಿದೆ. ಬಟ್ ನನಗೇನೋ ನೋಡಿದ್ರ ಮಟ್ಟಿದ್ರಲ್ಲಿ ತುಂಬಾ ಒಂದು ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಆ ಕೆಮಿಕಲ್ ಅಂಗಡಿಯವ್ರು ಇನ್ನೊಂದು ಸಜೆಸ್ಟ್ ಮಾಡಿದ್ರು, ಇದನ್ನು ಇನ್ಸೆಕ್ಟಿಸೈಡು ಸಹ ಹೊಡೀರಿ. ಸೊ ಇದು ಫಂಗಿಸೈಡ್ ನೋಡ್ಬೋದು ಇಲ್ಲಿ ನೀವು, ಫಂಗಿಸೈಡ್ನೂ ಸಹ ಸ್ಪ್ರೇ ಮಾಡಿರಿ, ಇದು ಸ್ವಲ್ಪ ನೆಕ್ಸ್ಟ್ ಬರೋಂಥವನ್ನ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿದ್ರು. ಸೊ ಇದು ಕಾಸ್ಟ್ ಅರೌಂಡ್ 258 ಇದೆ, 250 ರುಪೀಸ್ ಇದೆ. ಬಟ್ ನನಗೆ ಇದನ್ನು ಸಹ ಅವರು 140 ರುಪೀಸ್ಗೇನೋ ಚಾರ್ಜ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಲಾಸ್ಟ್ ನಾನು ಆಲ್ರೆಡಿ ನಿಮಗೆ ಬೇಸಿಗೆ ಬೆಳೆ ಜೋಳ ಬೆಳೆದಾಗಲೇ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ರೈತರುಗಳು ಯಾವುದೇ ರೀತಿಯ ಸೀಡ್ಸ್ ಆಗಲಿ, ಫರ್ಟಿಲೈಸರ್ಸ್ ಆಗಲಿ, ಕೆಮಿಕಲ್ಸ್ ಆಗಲಿ ಬೈ ಮಾಡುವಾಗ ದಯವಿಟ್ಟು ಒಬ್ಬನ ಅಂಗಡಿಗೆ ಹೋಗಬೇಡಿ. ದಯವಿಟ್ಟು ಅವನ ಹತ್ರ ಕೊಟೇಶನ್ ತಗೊಂಡು ಮತ್ತೊಂದು ಅಂಗಡಿನ ಇನ್ಫಾರ್ಮೇಷನ್ನು ಅಲ್ಲಿ ಏನಿದೆ ತಗೊಳ್ರಿ. ಕೆಲವೊಂದು ಅಂಗಡಿಗಳಲ್ಲಿ ನಿಮ್ಮನ್ನು ಇಂಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರನೇ, ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರನೇ ಫರ್ಟಿಲೈಸರ್ಸ್ಗೆ 10 ರೂಪಾಯಿ ಕಮ್ಮಿ ಇಟ್ಟಿರ್ತಾರೆ, ಬಟ್ ಕೆಮಿಕಲ್ಸಲ್ಲಿ 10 ರೂಪಾಯಿ ಜಾಸ್ತಿ ಇಟ್ಟಿರ್ತಾರೆ. ಇನ್ನು ಕೆಲವು ಅಂಗಡಿಗಳಲ್ಲಿ ಸೀಡ್ಸ್ಗಳನ್ನು ಚೀಪಾಗಿ ಕೊಡ್ತಾರೆ, ಬಟ್ ಫರ್ಟಿಲೈಸರ್ಸು ಕೆಮಿಕಲ್ಸಲ್ಲಿ ನಿಮ್ಮನ್ನು ಹಾಕಿ ತೆಗೆದು ಬಿಡ್ತಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಜಸ್ಟ್ ಅನಾಲಿಸಿಸ್ ಮಾಡಿ. ಯಾಕೆಂದರೆ ನಮ್ಮ ರೈತರು ರುಟೀನ್ ಜೀವನ ಇದು. ಸೊ ನೀವು ಜಸ್ಟ್ ಅನಾಲಿಸಿಸ್ ಮಾಡ್ತಾ ಹೋಗಿ ಡೇ ಬೈ ಡೇ, ಇವನ ಅಂಗಡಿಲಿ ಯಾವುದು ಚೀಪಾಗಿ ಸಿಗುತ್ತೆ ನನಗೆ, ಅವನ ಅಂಗಡಿಲಿ ಯಾವ್ದು ಚೀಪಾಗಿ ಸಿಗುತ್ತೆ. ಬಟ್ ಮಾರ್ಕೆಟಿಂಗಿಗೋಸ್ಕರ ಒಬ್ಬ ಅಲ್ಲ ಮನುಷ್ಯ ಅಂತ ಹುಟ್ಟಿದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಅವನು ಸ್ಟ್ರಾಟಜಿನ ಇಟ್ಟೇ ಇಟ್ಟಿರ್ತಾನೆ. ಬಟ್ ನಾವು ಅದನ್ನು ಭೇದಿಸಬೇಕು ಅಂತಂದರೆ ಸಿಂಪಲ್ಲು, ಅವನ ಹತ್ರ ಯಾವ್ದು ಚೀಪಾಗಿ ಸಿಗುತ್ತೋ ಅದನ್ನು ಮಾತ್ರ ಅವನ ಹತ್ರ ಬೈ ಮಾಡಿ, ಇನ್ನೊಬ್ಬನ ಹತ್ರ ಇನ್ಯಾವ್ದು ಚೀಪಾಗಿ ಸಿಗುತ್ತೋ ಅದನ್ನು ಅಲ್ಲಿಂದ ಬೈ ಮಾಡಿಕೊಂಡು ನೀವು ಉಪಯೋಗಿಸ್ತಾ ಬಂದರೆ ಅಂದರೆ ನಿಮಗೊಂದು 4 ಕಾಸು ಉಳಿಯುತ್ತೆ. ಸೊ ಇದು ನಮ್ಮ ಉದ್ದೇಶ. ಸೊ ಇದರ ರಿಸಲ್ಟ್ ಏನು ಬರುತ್ತೆ ಅನ್ನೋದನ್ನು ನಿಮಗೆ ಇನ್ನೊಂದು ವೀಕ್ ಬಿಟ್ಟು ನಿಮಗೆ ಅಪ್ಲೋಡ್ ಮಾಡ್ತೇನೆ, ಯಾವ ಮಟ್ಟಿಗೆ ಇದರ ರಿಸಲ್ಟ್ ಇದೆ ಅಂತೇಳಿ. ಬಟ್ ಇದನ್ನು ನಾನು ಫುಲ್ಲು ಕೆಮಿಕಲ್ ಇಲ್ಲದೇ ಬೆಳಿಬೇಕು ಅನ್ನೋದು ನನ್ನ ಇಂಟೆನ್ಷನ್ನು. ಬಟ್ ಅದಕ್ಕೆ ಇನ್ನೂ ಅಷ್ಟು ನಾನು ಕಲಿಬೇಕಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಇದನ್ನು ನಾನು ಆರ್ಗಾನಿಕಲ್ ಲೆವೆಲಲ್ಲಿ ಬೆಳೆದೆ ಅಂತಂದರೆ ದಯವಿಟ್ಟು ಅದನ್ನು ಸಹ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಯಾರಿಗೆಲ್ಲ ಪ್ರಾಡಕ್ಟ್ ಬೇಕಾಗುತ್ತೋ ಅವರು ಸಹ ನಮಗೆ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಈಗ ಆಲ್ರೆಡಿ ಲಾಸ್ಟ್ ಇಯರ್ ಬೆಳೆದಂಥ ಬೆಳೆನೂ ಸಹ ಇದೆ. ಬಟ್ ಎಲ್ಲರೂ 100% ಕೆಮಿಕಲ್ ಯೂಸ್ ಮಾಡಿದ್ರೆ ನಾನು ಅದರಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಒಂದು 30%, 30 to 40% ಕೆಮಿಕಲ್ನ ನಾನು ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿಲ್ಲ ಅಂತ ಹೇಳೋಕ್ಕೆ ಬರ್ತಾ ಇಲ್ಲ. ಸೊ ಅಷ್ಟು ಯೂಸ್ ಮಾಡದೋದ್ರೆ ನನಗೆ ಬೆಳೆ ತೆಗೆಯೋದು ಕಷ್ಟ ಅನಿಸುತ್ತೆ. ಏಕೆಂದರೆ ನಾನೊಬ್ಬ ಹೊಸ ರೈತ, ಅಂದರೆ ಪಾರ್ಟ್ ಟೈಮ್ ರೈತ ಅಂತಲೇ ಹೇಳ್ಬೋದು. ಸೊ ನಾನು ಫುಲ್ ಟೈಮ್ ಡ್ಯೂಟಿ ಬಂದು ಟೆಕ್ನಿಕಲ್ ಫೀಲ್ಡಲ್ಲಿರುತ್ತೆ, ಬಟ್ ಇದು ನನಗೆ ಪಾರ್ಟ್ ಟೈಮ್ ಬಟ್ ಫ್ಯಾಷನ್ ಆಗಿ ಇರೋದ್ರಿಂದ ನಾನು ಇದನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಆ ಭತ್ತದ ಬೆಳೆ ಬೇಕಾಗತ್ತೆ, ಮನೆಗೋಸ್ಕರ ನೀವು ಯಾರು ಯೂಸ್ ಮಾಡ್ತೀರಿ, ಈಗೆಲ್ಲ ಸುಮಾರು ಡಾಕ್ಟ್ರುಗಳು ಸಜೆಸ್ಟ್ ಮಾಡ್ತಾ ಇದ್ದಾರೆ ಭತ್ತಗಳನ್ನು ಫುಲ್ಲಿ ಪಾಲಿಷ್ ಆಗಿರೋದನ್ನು ದಯವಿಟ್ಟು ಬಳಸೋಕೆ ಹೋಗ್ಬಿಡಿ, ಅದರಲ್ಲಿ ಏನು ಕಂಟೆಂಟ್ ಇರಲ್ಲ, ನಿಮಗೆ ಶುಗರ್ ಜಾಸ್ತಿ ಆಗುತ್ತೆ ಅಂತೇಳಿ. ಮತ್ತು ಗರ್ಭಿಣಿ ಹೆಂಗಸರಿಗೆ ಅನ್ಪಾಲಿಶ್ಡ್ ರೈಸನ್ನೇ ಕೊಡಬೇಕು ಅಂತ ಸಹ ಪ್ರಿಫರ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ನಿಮಗೇನಾದ್ರು ಆ ಥರ ಸ್ಪೆಷಲೈಸ್ಡ್ ರೈಸ್ ಬೇಕು, ಅನ್ಪಾಲಿಶ್ಡ್ ರೈಸ್ ಬೇಕು ಅಂತಂದರೆ ಖಂಡಿತವಾಗ್ಲೂ ನಮ್ಮ ಈ ಕಾಮೆಂಟಲ್ಲಿ ನೀವು ತಿಳಿಸಿದ್ರಿ ಅಂತಂದರೆ ನಿಮಗೆ ಸೋನಾ ರೈಸನ್ನೇ ಸಹ ಅನ್ಪಾಲಿಶ್ಡ್ ಅಥವಾ ಸೆಮಿ ಪಾಲಿಶ್ಡ್ ರೈಸನ್ನು ನಿಮಗೆ ಪ್ರೊವೈಡ್ ಮಾಡೋಕ್ಕೆ ನಾವು ಆದಷ್ಟು ಸಹಾಯ ಮಾಡ್ತೀವಿ. ಮತ್ತು ನೀವು ರೇಟಲ್ಲಿ ತುಂಬ ಇಡ್ತಾರೆ ಅಂತ ದಯವಿಟ್ಟು ಅಂದ್ಕೋಬೇಡಿ. ನಮಗೆ ಮಾರ್ಕೆಟಿಂಗಲ್ಲಿ ಇದರಿಂದ ದುಡ್ಡು ತಗೊಂಡು ಇರಬೇಕು ಅನ್ನೋದೇನಿಲ್ಲ. ಬಟ್ ಓಪನ್ ಆಗಿ ಹೇಳ್ತೀನಿ, ಓಪನ್ ಮಾರ್ಕೆಟಲ್ಲಿ ಸಿಗೋದಕ್ಕಿಂತ 1 kg ಮೇಲೆ ಕೇವಲ ಒಂದು 10 ರೂಪಾಯಿ ಜಾಸ್ತಿ ಇಡುವಂಥ ಚಾನ್ಸಸ್ ಇರುತ್ತೆ. ಏಕೆಂತಂದರೆ ನಾವು ನಿಮಗೋಸ್ಕರನೇ ಸ್ಪೆಷಲೈಸ್ಡ್ ಆಗಿ ಮಾಡಿಸ್ಬೇಕಾಗತ್ತೆ. ಸೊ ಅದು ನಮಗೆ ಟ್ಯಾಕ್ಸ್ ಅರೌಂಡ್ ಒಂದು 5 to 6 rupees ಬರುತ್ತೆ, ಬಟ್ 4 ರುಪೀಸ್ ಪ್ರಾಫಿಟ್ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಅವಶ್ಯಕತೆ ಇದೆ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೆ ಬೇಕಾದಂಥವ್ರು ನಮ್ಮ ಜೊತೆ ಚಾಟ್ ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಇನ್ನೇ ಅತಿ ಹೆಚ್ಚು ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಮ್ಮ ಜೊತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ನಿಮಗೆ ಯೂಸ್ ಅಲ್ಲದೆ ಹೋದರೂ ನಿಮ್ಮ ಫ್ರೆಂಡ್ಸಿಗಾರೋದ್ರನ್ನ ಫಾರ್ವರ್ಡ್ ಮಾಡಿ. ಸೊ ಅವ್ರಿಗಾರು ಯೂಸ್ ಆಗೋಂಥ ಚಾನ್ಸಸ್ಗಳು ಅತಿ ಹೆಚ್ಚಾಗಿರುತ್ತೆ. ಬಟ್ ನನ್ನ ಹತ್ರನೇ ಪ್ರಾಡಕ್ಟ್ ಬೈ ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಬಟ್ ಆದಷ್ಟು ಮಕ್ಕಳಿರೋಂಥ ಮನೆಯಲ್ಲಿ ಮತ್ತು ಗರ್ಭಿಣಿ ಇರೋಂಥ ಮನೆಯಲ್ಲಿ ಅನ್ಪಾಲಿಶ್ಡ್ ರೈಸನ್ನು ದಯವಿಟ್ಟು ಬಳಸೋಕೆ ಹೋಗ್ಬೇಡಿ. ಆರ್ಗನೈಸ್ಡ್ ಅಂದರೆ ಈ ಕೆಲವೊಬ್ಬರೆಲ್ಲ ಸ್ವಲ್ಪ ರೆಪ್ಯುಟೇಷನ್ಗೋಸ್ಕರನೇ ಫುಡ್ ಪ್ರಾಡಕ್ಟ್ನ ಮಾರೋರು ಇರ್ತಾರೆ. ಸೊ ದಯವಿಟ್ಟು ಅವ್ರ ಹತ್ರ ಬೈ ಮಾಡಿ. ಯಾಕೆಂತಂದರೆ ನೀವು ನಿಮ್ಮ ಮುಂದಿನ ಪೀಳಿಗೆಗೋಸ್ಕರ ದುಡಿತಾ ಇದ್ದೀರಾ. ನೀವು ಡೇ ಬೈ ಡೇ ಅರ್ನ್ ಮಾಡ್ತಿರೋದು ಸಹ ನಿಮ್ಮ ನೆಕ್ಸ್ಟ್ ಪೀಳಿಗೆಗೋಸ್ಕರ. ನೀವು ಅರ್ನ್ ಮಾಡೋಂಥದ್ದು 100% ನೀವೇ ಯುಟಿಲೈಸ್ ಮಾಡಿ ಅಂತೂ ಸಾಯಲ್ಲ. ಸೊ ನೆಕ್ಸ್ಟು ಜನ್ರೇಷನಿಗೆ ಕೊಡ್ತಾ ಇದ್ದೀನಿ ಅಂತಂದರೆ ನನ್ನ ಅನಿಸಿಕೆಯಲ್ಲಿ ಬೆಸ್ಟ್ ಆಫ್ ಬೆಸ್ಟ್ ಅಂತಂದರೆ ಹೆಲ್ತ್ ಪ್ಲಸ್ ಒಳ್ಳೆ ಎಜುಕೇಷನ್, ಇವೆರಡೇ ಬೆಸ್ಟ್ ಗಿಫ್ಟ್ ಅಂತ ನಾನು ಹೇಳ್ಬೋದು. ಸೊ ಅದನ್ನ ಜೊತೆ ನೀವು ಕಾನ್ಸಂಟ್ರೇಟ್ ಮಾಡೋದು ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಇದೇ ಥರ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಜೊತೆಗೆ ಇರಿ. Thank you, thank you all.